Hi friends, last two ಡೇಸಿಂದ ಒಂದು ನಮ್ಮನೆ ನಾಯಿಗೆ ಒಂದು ಪಂಜರ ರೆಡಿ ಮಾಡ್ತಿದ್ವಿ. ನಾಯಿ ಅಂದರೆ ನೈಟ್ ಕಟ್ಟಾಕೋಕ್ಕೆ. ನೋಡ್ಬೋದು, ಈ ಥರ ಮಾಡಿದ್ದೀವಿ. ಈ ಥರ ಫೆನ್ಸ್ ಹಾಕಿ ಮಾಡಿದ್ದೀವಿ, ಸುತ್ತಲೂ ಕಂಬ ಹಾಕಿ ಈ ಥರ ಫೆನ್ಸಿಂಗ್ ಮಾಡಿದ್ದೀವಿ. ಪ್ಲಸ್ ಹಿಂದ್ಗಡೆ ಅಡಿಕೆ ಮರದ್ದು ದಬ್ಬೆ ಹಾಕಿದ್ದೀವಿ, ನೋಡ್ಬೋದು ಈ ಥರ. ಸೊ ಇವಾಗ ಫುಲ್ ಓಕೆ, ಸ್ಟ್ರಾಂಗ್ ಆಗಿದೆ, ಹೊರಗಡೆ ಅಂತೂ ಬರೋಕ್ಕಾಗಲ್ಲ. ಆಮೇಲೆ ಬ್ಯಾಕ್ ಸೈಡು ಫುಲ್ ದಬ್ಬೆ ಹಾಕಿದ್ದೀವಿ. ಈ ಗ್ಯಾಪಲ್ಲೇನು ಯಾವುದು ನಾಯಿ ಹೊರಗಡೆ ಹೋಗೋಕ್ಕಾಗಲ್ಲ. ಸೊ ಯಾವುದೇ ಪ್ರಾಣಿ ಹೊರಗಡೆ ಒಳಗಡೆ ಹೊರಗಡೆಯಿಂದ ಒಳಗಡೆ ಬರೋಕ್ಕೂ ಆಗಲ್ಲ. ನೋಡ್ಬೋದು, ಕೆಳಗಡೆ ಒಂದು ದಬ್ಬೆ ಹಾಕಿದ್ದೀವಿ. ಇದ್ರ ಮೇಲೆ ಚೀಲ ಹಾಕ್ತೀವಿ, ಅಂದರೆ ನಾಯಿಗೆ ಕಂಫರ್ಟಬಲಾಗಿ ಮಲ್ಕೋಕ್ಕೆ ಒಂದು ಟೂ ತ್ರೀ ಲೇಯರ್ಸ್ ಆಫ್ ಚೀಲ ಹಾಕಿದರೆ ಆರಾಮ್ಸೆ ಕಂಫರ್ಟಬಲಾಗಿ ಮಲಗ್ತವೆ. ಇದು ಯಾಕೆ ಮಾಡಿದ್ದೀವಿ ಅಂತಂದರೆ, ನಮ್ಮ ತೋಟಕ್ಕೆ ಹಂದಿ ಬಂದಿತ್ತು ಒಂದು three days four days back. ಬಂದು ಬಾಳೆ ಗಿಡ ಎಲ್ಲನೂ ಹಾಳು ಮಾಡಿದೆ. I think ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನೀವು ನೋಡಿರ್ತೀರಿ. ಅದಕ್ಕೇ ನಮ್ಮ ನಾಯಿನ ಇಲ್ಲಿ ಇಡೋಣ ನೈಟ್ ಅಂತ ಮಾಡಿದ್ದೀವಿ. ನೋಡ್ಬೋದು, ಈ ಥರ ಹಾಳು ಮಾಡಿತ್ತು. ಸೊ ಪ್ರಿಪೇರ್ ಮಾಡಿದ್ದೀವಿ. ನಾಯಿ ನಾಯಿನೂ ಸೇಫಾಗಿಡಬೇಕು ಫಸ್ಟ್ ಆಫ್ ಆಲು. ಸೊ ಆ ಥರ ಸ್ಟ್ರಾಂಗಾಗಿನೇ ಕಟ್ಟಿದ್ದೀವಿ. ಈ ವರ್ಷ ಫಸ್ಟ್ ಇಯರ್. ಸೊ ನೋಡೋಣ, ಲೈಕ್ ಇದು ವರ್ಕೌಟ್ ಆದರೆ ಮುಂದಿನ ವರ್ಷ ಪ್ರಾಪರಾಗಿ ಕೇಜ್ನ ಪ್ರಿಪೇರ್ ಮಾಡ್ತೀವಿ, ವೆಲ್ಡಿಂಗ್ ಎಲ್ಲ ಮಾಡಿಸಿ. ನೋಡ್ಬೋದು, ಈ ಥರ ಕಾಣಿಸುತ್ತೆ. ನೋಡ್ಬೋದು.